ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಚಿತ್ರಾನ್ನ ಇದು ಎಲ್ಲರ ಫೇವ್ರೇಟ್ ತಿಂಡಿ ಅನ್ನೋದಕ್ಕೆ ತುಂಬ ಕಾರಣಗಳಿದೆ. ಮೊದಲನೇದಾಗಿ ಚಿತ್ರಾನ್ನ ತುಂಬ ಈಸಿಯಾಗಿ ಬೇಗ ಬೇಗ ಮನೆಯಲ್ಲಿ ರೆಡಿ ಇರೋ ಕೆಲವೇ ಸಾಮಗ್ರಿಗಳನ್ನ ಬಳಸಿ ಮಾಡುವಂಥ ಒಂದು ತಿಂಡಿ. ಚಿತ್ರಾನ್ನನ ತಿಂಡಿಗೂ ಮತ್ತು ಊಟಕ್ಕೂ ಇಲ್ಲ ಲಂಚ್ ಬಾಕ್ಸ್ಗೆ, ಪಿಕ್ನಿಕ್ ಹೋಗುವಾಗ ಯಾವ ಟೈಮಲ್ಲಿ ಮಾಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಟೇಸ್ಟ್ ಅಂತೂ ಸ್ಪೈಸಿಯಾಗಿ ಖಾರ ಖಾರವಾಗಿ ಸಖತ್ತಾಗಿರುತ್ತೆ. ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಇವತ್ತು ನಾನು ಅವರೆಕಾಳು ಬಳಸಿ ಚಿತ್ರಾನ್ನ ಮಾಡಿದ್ದೀನಿ. ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ. ಬಾಣಲಿನಲ್ಲಿ ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಮುಂದಾಗಿ ಹಾಕಿದ್ರೆ ಚಿತ್ರಾನ್ನಕ್ಕೆ ರುಚಿಯಾಗಿರುತ್ತೆ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ 1.5 ಟೀ ಸ್ಪೂನಷ್ಟು ಎರಡು ಮಿಕ್ಸ್ ಮಾಡಿರೋದನ್ನು, ಕರಿಬೇವಿನ ಸೊಪ್ಪು, ಈಗ ಹಸಿಮೆಣಸಿನ್ಕಾಯಿ ಒಂದು 15 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಈ ಥರ ಪೀಸ್ ಪೀಸ್ ಮಾಡಿ ಹಾಕಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇದ್ದರೆ ಹಾಕದೇ ಇದ್ದರೂ ಪರವಾಗಿಲ್ಲ. 2 ಈರುಳ್ಳಿ, ಮೀಡಿಯಮ್ ಸೈಜಿನ ಈರುಳ್ಳಿ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲನೂ ಸಾಕಷ್ಟು ಫ್ರೈ ಆಗಬೇಕು. ಒಂದು 70% ಅಷ್ಟು ಫ್ರೈ ಆದಮೇಲೆ ಅವರೆಕಾಳನ್ನ ಮೊದಲೇ ಬೇಯಿಸಿಟ್ಕೊಂಡಿರ್ತೀನಿ, ಅದನ್ನು ಸೇರಿಸ್ಬೇಕು. ಬಟಾಣಿ ಚಿತ್ರಾನ್ನ ಕೂಡ ಮಾಡ್ತಾರೆ. ಬಟಾಣಿ ಚಿತ್ರಾನ್ನಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕುವಾಗಲೇ ಹಸಿ ಬಟಾಣಿಲೇ ಮಾಡಬೇಕು ಅದನ್ನು. ಈರುಳ್ಳಿ ಮೆಣಸಿನ್ಕಾಯಿ ಹಾಕುವಾಗಲೇ ಬಟಾಣಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಅಷ್ಟು ಒಗ್ಗರಣೆನಲ್ಲೇ ಅದು ಬೆಂದುಬಿಡುತ್ತೆ. ಆದರೆ ಅವರೆಕಾಳನ್ನ ಮಾತ್ರ ಮೊದಲೇ ಬೇಯಿಸಿಟ್ಕೊಳ್ಳೇಬೇಕು. ಯಾಕೆಂದರೆ ಬರೀ ಒಗ್ಗರಣೆಯಲ್ಲಿ ಬೇಯಲ್ಲ ಅವರೆಕಾಳು, ಸ್ವಲ್ಪ ಗಟ್ಟಿ ಕಾಳು. ತುಂಬ ನುಣ್ಣಗೂ ಬೇಯಿಸಿಟ್ಕೋಬಾರ್ದು. ಕುಕ್ಕರಲ್ಲಿ ಇಟ್ಬಿಟ್ಟು ಒಂದೇ ಒಂದು ವಿಸಲ್ಲು ಕೂಗಿಸ್ಬಿಟ್ಟು ಸ್ವಲ್ಪ ಗಟ್ಟಿ ಇದೆ ಅನ್ನುವಾಗಲೇ ತೆಗಿಬೇಕು. ತುಂಬ ನುಣ್ಣಗೆ ಬೇಯಿಸಿದ್ರೂ ತಿಂಡಿ ಚಿತ್ರಾನ್ನದ ಜೊತೆ ತಿನ್ನುವಾಗ ಅಷ್ಟು ಚೆನ್ನಾಗಿರಲ್ಲ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕಿದೆ. ಈಗ ಮೊದಲೇ ಬೇಯಿಸಿಟ್ಕೊಂಡಿರೋ ಅವರೆಕಾಳನ್ನ ಸೇರಿಸ್ತಾ ಇದ್ದೀನಿ. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ. ನಾನು ಒಂದು ಕಪ್ಪು ಅವರೆಕಾಳನ್ನ ಬೇಯಿಸಿಟ್ಕೊಂಡು ಹಾಕಿದ್ದೀನಿ. ಇದನ್ನು ಸಾಕಷ್ಟು ಎಳೆ ಕಾಳಾದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಬಲ್ತಿದ್ದ ಕಾಳು ಅಷ್ಟು ಚೆನ್ನಾಗಿರಲ್ಲ, ಚಿತ್ರಾನ್ನಕ್ಕೆ ಅಷ್ಟು ಹೊಂದ್ಕೊಳ್ಳಲ್ಲ.
ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕಿ ಬೇಯಿಸಿದ್ದೆ. ಈಗ 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಗೊಜ್ಜಿನಲ್ಲಿ. ಉಪ್ಪು ಹಾಕದೆ ಬೇಯಿಸಿದ್ರೆ ಕಾಳಲ್ಲಿ ಅಷ್ಟು ಉಪ್ಪು ಹತ್ಕೊಳ್ಳಲ್ಲ, ಟೇಸ್ಟ್ ಬರಲ್ಲ. 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಅನ್ನ ಕಲಸುವಾಗ ಉಪ್ಪು ಕಡಿಮೆ ಆಯಿತು ಅಂದರೆ ಬೇಕಾದರೆ ಅನ್ನ ಕಲಸುವಾಗ ಅನ್ನದ ಮೇಲೆ ಉಪ್ಪು ಹಾಕ್ಕೊಂಡು ಕಲಿಸ್ಬೋದು. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ, ಕಾಯಿ ತುರಿ. ಈಗ ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಈ ಬಿಸಿನಲ್ಲೇ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹೊಂದ್ಕೊಳ್ಳುತ್ತೆ. ಕಾಯಿ ತುರಿ, ಕೊತ್ತಂಬರಿ ಎಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಈಗ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಈಗಾಗಲೇ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನ ಕಲಿಸ್ಕೊಳ್ಳೋಣ. ಅನ್ನ ಆರು ಹಾಕ್ಬಿಟ್ಟು ತಣ್ಣಗಾದಮೇಲೆ ಕಲಿಸ್ಬೇಕು. ಮೊದಲೇ ಅನ್ನ ರೆಡಿ ಮಾಡಿಕೊಂಡು ಉದುರುದ್ರಾಗಿ ಅನ್ನ ರೆಡಿ ಮಾಡಿಕೊಂಡು ಒಂದು ತಟ್ಟೆನಲ್ಲಿ ಆರು ಹಾಕೋಕ್ಕೆ ಬಿಟ್ಟಿದ್ದೆ, ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಈಗ ಗೊಜ್ಜು ಹಾಕಿ ಕಲಸೋಣ. ನಿಂಬೆ ರಸ ಹಾಕಿರಲಿಲ್ಲ ಗೊಜ್ಜಲ್ಲಿ, ಈಗ ಅನ್ನದ ಮೇಲೆ ಹಾಕ್ತೀನಿ. ಯಾವಾಗಲೂ ಅನ್ನ ಕಲಸುವಾಗ ನಿಂಬೆ ರಸ ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಕಹಿ ಬರೋಲ್ಲ. ಅವರವರ ಟೇಸ್ಟಿಗೆ ತಕ್ಕಂಗೆ ಹುಳಿ ಹೆಚ್ಚು ಕಡಿಮೆ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಉಪ್ಪು ಅಷ್ಟೇ ಗೊಜ್ಜಲ್ಲಿ ಹಾಕಿರುತ್ತೆ, ಅನ್ನ ಹಾಕಿದ್ಮೇಲೆ ಸಪ್ಪೆ ಆಗೇ ಆಗುತ್ತೆ. ಹಾಗಾಗಿ ಮೊದಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ತೀನಿ. ಟೇಸ್ಟ್ ನೋಡಿ ನೋಡಿ ಉಪ್ಪನ್ನ ಸೇರಿಸ್ಬೋದು. ಇನ್ನೂ ಸ್ವಲ್ಪ ಗೊಜ್ಜು ಹಿಡಿಸುತ್ತೆ, ಇನ್ನು ಸ್ವಲ್ಪ ಗೊಜ್ಜು ಹಾಕ್ಕೊಳ್ತೀನಿ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಗೊಜ್ಜಲ್ಲೇ ಹಾಕಿರೋದ್ರಿಂದ ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಕಾಯಿ ತುರಿ ಮೇಲೆ ಉದುರಿಸಿ ಸರ್ವ್ ಮಾಡಿದ್ರೆ ಕೆಲವರಿಗೆ ತುಂಬ ಇಷ್ಟ ಆಗುತ್ತೆ. ಅದು ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಹಾಗೂ ಮಾಡ್ಬೋದು. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಗೊಜ್ಜಲ್ಲಿ ಕಾಯಿ ತುರಿ ಎಲ್ಲ ಇರುತ್ತೆ. ಇದಕ್ಕೆ ಕಡಲೆಕಾಯಿ ಬೀಜ ಹಾಕೋ ಅವಶ್ಯಕತೆ ಇಲ್ಲ ಈ ಚಿತ್ರಾನ್ನಕ್ಕೆ, ಏಕೆಂದರೆ ಇಲ್ಲಿ ಅವರೆಕಾಳೇ ಪ್ರಾಮಿನೆಂಟ್ ಟೇಸ್ಟ್ ಕೊಡುವಂಥದ್ದಾದ್ರಿಂದ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಸರ್ವ್ ಮಾಡೋದಕ್ಕೆ ಮೇಲೆ ಉದುರಿಸಿದ್ದೀನಿ. ಈಗ ಚಿತ್ರಾನ್ನ ರೆಡಿ ಆಯಿತು, ಅವರೆಕಾಳು ಚಿತ್ರಾನ್ನ.